ಹೇಳ್ಕೊಂಡು ಹೋಗತ್ತ ಆ ಕಡೆ ಈ ಕಡೆ.
ಹೋಗ್ಬೇಕು. ಇದು ಗುಟ್ಟೆ ಬಸವಣ್ಣ ದೇವಸ್ಥಾನಕ್ಕೆ ಹೋಗೋ ದಾರಿ. ಬೆಟ್ಟ ಹತ್ತಬೇಕು, ಇದಾದ್ಮೇಲೆ ಮೆಟ್ಲು ಸಿಗುತ್ತೆ. ಇದು ಗುಟ್ಟೆ ಬಸವಣ್ಣ ದೇವಸ್ಥಾನಕ್ಕೆ ಹೋಗೋ ದಾರಿ. ಬರ್ಬೇಕು, ಬರ್ತಾ ಇದೆ ನೋಡಿ ಹಂಗೆ ಬೆಟ್ಟ ಹತ್ತು ಬೆಟ್ಟ ಹತ್ತು ಬರಬೇಕು ಗುಟ್ಟೆ ಬಸವಣ್ಣ ದೇವಸ್ಥಾನದ ದರ್ಶನಕ್ಕಾಗಿ. ಇದು ಬೆಂಗಳೂರಿನ ಚಿಕ್ಕಬಾಣಾವರ ದೇವಸ್ಥಾನ. ಹೇಗಿದೆ ನೋಡಿ, ದೇವಸ್ಥಾನದ ಒಳಗಡೆ ನೋಡಿ. ನೋಡಿ, ಇದು ಚಿಕ್ಕಬಾಣಾವರ ಒಂದು ವ್ಯೂ ಕಾಣಿಸ್ತದೆ. ಇದು ಗುಟ್ಟೆ ಬಸವಣ್ಣ ದೇವಸ್ಥಾನದ ಒಂದು ದೇವಸ್ಥಾನದ ಒಳಗೆ ಹಾಕಿದ್ದಾರೆ. ಇದು ಗುಟ್ಟೆ ಬಸವಣ್ಣ ದೇವಸ್ಥಾನ, ಬಸವಣ್ಣ ಸ್ವಾಮಿ ದೇವಸ್ಥಾನ. ನೋಡಿ, ಈ ರೀತಿ ನೀವು ಬೆಟ್ಟ ಹತ್ತಿ ಬರಬೇಕಾಗತ್ತೆ. ತುಂಬ ಬೆಟ್ಟದ ಮೇಲಿದೆ ಇದು. ಬೆಟ್ಟದ ಮೇಲೆ ಒಂದು ತುಂಬ ಸೈಲೆಂಟಾಗಿ ಶಾಂತಿಯುತವಾದ ಒಂದು ಪ್ರದೇಶ ಇದು. ಸುತ್ತ ಗಿಡ ಮರಗಳಿವೆ. ಕಾಂಕ್ರೀಟ್ ಕಾಡು, ಬೆಂಗಳೂರಿನ ಕಾಂಕ್ರೀಟ್ ಕಾಡು ಮಧ್ಯೆನೂ ಇಲ್ಲೊಂದು ಒಂದು ಸುಂದರವಾದ ಒಂದು ದೇವಸ್ಥಾನ, ಬಸವಣ್ಣ ದೇವಸ್ಥಾನ ಇದೆ ಒಂದು.
ಗುಟ್ಟೆ ಬಸವಣ್ಣ ದೇವಸ್ಥಾನ ಇದು. ಶ್ರೀ ಕ್ಷೇತ್ರ ಗುಟ್ಟೆ ಬಸವಣ್ಣ ಸ್ವಾಮಿ ದೇವಸ್ಥಾನ. ಶ್ರೀ ಕ್ಷೇತ್ರ ಗುಟ್ಟೆ ಬಸವಣ್ಣ ಸ್ವಾಮಿ ದೇವಸ್ಥಾನ. ಇದು ಎಲ್ಲಿ ಬರುತ್ತೆ ಅಂದರೆ ಚಿಕ್ಕಬಾಣಾವರ. ಇದು ಚಿಕ್ಕಬಾಣಾವರ, ಬೆಂಗಳೂರಿನ ಹೆಸರುಘಟ್ಟ ರಸ್ತೆ ಚಿಕ್ಕಬಾಣಾವರ. ಇದು ಗುಟ್ಟೆ ಅಂದರೆ ಗುಡ್ಡದ ಮೇಲಿರುವ ಒಂದು ದೇವಸ್ಥಾನ, ಒಂದು ದೊಡ್ಡ ದೇವಸ್ಥಾನ ನೋಡಿ, ಗುಡ್ಡದ ಮೇಲಿದೆ. ಇದು ಒಂದು ವ್ಯೂ ತೋರಿಸ್ತೇನೆ ನೋಡಿ ಹೇಗಿದೆ ಅಂತ. ವ್ಯೂ ಹೀಗಿದೆ ನೋಡಿ. ಈ ರೀತಿ ನೀವು ಮೆಟ್ಲು ಹತ್ತಿ ಬರಬೇಕು. ಇದು ಚಿಕ್ಕಬಾಣಾವರ ಕ್ಷೇತ್ರ, ಎಲ್ಲ ವ್ಯೂ ಕಾಣುತ್ತೆ ನೋಡಿ. ಚಿಕ್ಕಬಾಣಾವರ ದೇವಸ್ಥಾನ ಗುಡ್ಡದ ಮೇಲಿದೆ ನೋಡಿ. ಈ ಥರ ಮೆಟ್ಲು, ನೀವು ಮೆಟ್ಲು ಹತ್ಕೊಂಡು ಬರಬೇಕು. ತಿರುಪತಿ ಬೆಟ್ಟ ಹತ್ತಾಗೆ ಇದು ಹತ್ತಬೇಕು. ತುಂಬ ಎತ್ತರದಲ್ಲಿದೆ ಚಿಕ್ಕಬಾಣಾವರದಲ್ಲಿ. ಊರೆಲ್ಲ ಕಾಣ್ತಾ ಇದೆ, ವ್ಯೂ ಪಾಯಿಂಟ್. ಇದು ಗುಟ್ಟೆ ಬಸವಣ್ಣ ದೇವಸ್ಥಾನ ಅಂತಲೇ ಇದು ಹೆಸರಿದೆ. ತುಂಬ ಶಾಂತಿಯುತವಾದ ಒಂದು ಪ್ರದೇಶದಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗಿದೆ ನೋಡಿ. ಹೆಚ್ಚಾಗಿ ಇದು ಬೆಳಗ್ಗೆ ಎಂಟರಿಂದ ಹತ್ತು ಗಂಟೆ ತನಕ ಓಪನ್ ಇರುತ್ತೆ ದೇವಸ್ಥಾನ. ಹಾಕಿದ್ದಾರೆ ಎಂಟರಿಂದ ಹತ್ತು ಗಂಟೆಗೆ, ಫ್ರೈಡೆ ಎಂಟರಿಂದ ಹತ್ತು ಗಂಟೆ ಅಂತ ದೇವಸ್ಥಾನ ಓಪನ್ ಆಗುತ್ತೆ. ಯಾವಾಗಾದರೂ ನೀವು ಹೆಸರುಘಟ್ಟ ಕಡೆ ಹೋದಾಗ ಚಿಕ್ಕಬಾಣಾವರ ಬಂದರೆ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ಬೆಟ್ಟ ಹತ್ತಬೇಕಾಗತ್ತೆ, ಸ್ವಲ್ಪ ವಯಸ್ಸಾದರೂ ಕಷ್ಟ ಆಗ್ಬೋದು ಬೆಟ್ಟ ಹತ್ತಲಿಕ್ಕೆ. ತುಂಬ ಮೆಟ್ಲುಗಳಿವೆ, ನೂರಿಂದೂರು ಮೆಟ್ಲುಗಳಿವೆ, ಹತ್ಕೊಂಡು ಬರಬೇಕು ಸೀದಾ. ಹಾಗೆ ಹೋದರೆ ಊರು ಚಿಕ್ಕಬಾಣಾವರ ಮುಖ್ಯ ರಸ್ತೆ ಸಿಗುತ್ತೆ.